ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my channel. ನಾನು ದೇವಿಕಾ ಸ್ವಾಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ 7 ಗಂಟೆಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವತ್ತು. ಇವತ್ತು ನಮ್ಮ ಮನೆ ದೇವ್ರಿಗೆ ಹೋಗೋಣ ಅಂದ್ಬಿಟ್ಟು ಬೇಗ ಬೇಗ ಶೆಡ್ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮ ಯಜಮಾನ್ರು. ನಮಗೆ ಮಳೆ ಬಂದುಬಿಟ್ರೆ ಇದೊಂದು ಪ್ರಾಬ್ಲಮ್ಮು, ಮನೆ ಹತ್ರ ಗಾಡಿ ಬರೋಲ್ಲ. ರೋಡ್ ಹತ್ರ ತಗೊಂಡೋಗಿ ನಮ್ಮ ಯಜಮಾನ್ರು ಕೊಟ್ಬರ್ತಾರೆ ಪಾಪ. ಡೈಲಿ ಬೆಳಗ್ಗೆ ಸಾಯಂಕಾಲ ಡೈಲಿ ತಗೊಂಡೋಗಿ ಕೊಟ್ಬರ್ತಾರೆ ನಮ್ಮ ಯಜಮಾನ್ರು. ಏನು ಮಾಡೋಕ್ಕಾಗಲ್ಲ, ಕೊಟ್ಟು ಬರಲೇಬೇಕಲ್ವಾ. ಅವರು ಗಾಡಿ ಬರೋಲ್ಲ, ಏನು ಮಾಡೋಕ್ಕಾಗುತ್ತೆ, ನಾವೇ ಹೋಗಿ ಕೊಟ್ಬಿಟ್ಟು ಬರಬೇಕು. ಸರಿ, ಅವ್ರು ಹಾಲು ಕೊಟ್ಟು ಬರಲಿ ತಡಿ ಅಂದ್ಬಿಟ್ಟು ನಾನು ಸ್ಟವ್ ಮೇಲೆ ಕಾಫಿಗೆ ಇಟ್ಬಿಟ್ಟು ಬಂದು ಕೋಳಿಗೆ ಮೇವು ಹಾಕ್ದೆ ಸ್ವಲ್ಪ. ಕಾಫಿ ಎಲ್ಲ ಕುಡಿದ್ಬಿಟ್ಟು ನೇಪಿಯರ್ ಕುಯ್ಯೋಕೆ ಹೋದ್ವಿ. ಬೇಗ ಬೇಗ ಕುಯ್ಕೊಂಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ತಡಿ ಅಂತ. ಆದರೂ ಟೈಮ್ ಆಗೇ ಹೋಯ್ತು. ನಾವು ನೇಪಿಯರ್ ಕುಯ್ದು ಅದನ್ನು ಚಾಪ್ ಕಟ್ರು ಮಾಡಿ ಎಲ್ಲ ಮಾಡಿ ಹೋಗೋ ಅಷ್ಟ್ರಲ್ಲಿ ಟೈಮೇ ಆಗೋಯ್ತು. ಹಂಗೂ ಬೇಗ ಬೇಗ ಕುಯ್ಕೊಟ್ಟೆ. ನಮ್ಮ ಯಜಮಾನ್ರು ನನ್ನ ಮಗ ತಗೊಂಡೋಗಿ ಹಾಕ್ಬಿಟ್ಟು ಬಂದರು. ನಾವೆಲ್ಲಾದರೂ ಹೊರಡಬೇಕು ಅಂದರೆ ನಾವು ಹಸುಗಳಿಗೆ ಮೇವು ಸ್ಟಾಕ್ ಮಾಡಲೇಬೇಕು, ಇಲ್ಲಾಂದರೆ ಪಾಪ ಪ್ರಾಬ್ಲಮ್ ಆಗುತ್ತೆ. ನಾವು ಬಂದು ತಿರ್ಗಾ ಕುಯ್ಯೋಣ ಅಂತ ಅಂದರೆ ಮಳೆ ಗಿಳೆ, ಇವಾಗ ಮಳೆಗಾಲ ಅಲ್ವಾ, ಇವಾಗ ಮಳೆಗಾಲದಲ್ಲಿ ನಾವು ಮೇವು ಸ್ಟಾಕ್ ಇದ್ದೇ ಇರಬೇಕು. ಅದಕ್ಕೆ ನಾನು ಫಾಸ್ಟಾಗಿ ಕುಯ್ಕೊಟ್ಟೆ. ಪಾಪ ಅಪ್ಪ ಮಗ ಇಬ್ಬರು ಎತ್ತಾಕಿದ್ರು. ನನ್ನ ಮಗನೂ ನೋಡಿ, ಅವ್ರ ಅಪ್ಪ ಎಷ್ಟು ಎತ್ಕೊತಾರೋ ಅವನು ಅಷ್ಟೇ ಎತ್ಕೊತಾನೆ ನೋಡಿ. ಇವಾಗ ಅಮ್ಮ ವಿಡಿಯೋ ಮಾಡ್ತಾ ಇದೆಯೇನಮ್ಮ ಅಂದ. ಹ್ಞೂ ಕಣೋ ಅಂದೆ. ನೋಡಿ ಇವಾಗ ಎತ್ಕೊಂತಾನೆ ನೋಡಿ, ಅವ್ರ ಅಪ್ಪ ಎಷ್ಟು ಎತ್ಕೊತಾರೋ ಅವನು ಅಷ್ಟೇ ಎತ್ಕೋತಾನೆ ನೋಡಿ. ಅದೆಷ್ಟು ತೂಕ ಇರುತ್ತೆ ಗೊತ್ತಾ, ಜಾಸ್ತಿ ತೂಕ ಇರುತ್ತದು. ನಾವು ಮಕ್ಕಳಿಗೆ ಇವಾಗಿಂದ ಏನು ಕಲಿಸ್ತೀವೋ ಅದೇ ಮುಂದಕ್ಕೂ ಬರೋದು. ನನ್ನ ಮಗನಿಗಂತೂ ಎಲ್ಲ ಅವ್ನು ಪ್ರತಿಯೊಂದು ಕೆಲಸದಲ್ಲೂ ನಮಗೆ ಹೆಲ್ಪ್ ಮಾಡ್ತಾನೆ. ನಮ್ಮ ಯಜಮಾನ್ರು ಎಲ್ಲಾರ ಹೋದರೆ, ಇಲ್ಲ ನಮ್ಮ ಯಜಮಾನ್ರಿಗೆ ಹುಷಾರಿಲ್ಲ ಅಂದ್ರೂ ಹಾಲು ಕರಿತಾನೆ ಅವನೇ. ಇವತ್ತು ಅವ್ನು ಬೆಳಗ್ಗೆ ಸಾಯಂಕಾಲ ಅವನೇ ಹಾಲು ಕರಿಯೋದು. ಒಂದು ಟೈಮ್ ನಮ್ಮ ಮನೆಯವ್ರು ಕರೀತಾರೆ, ಒಂದೊಂದು ಟೈಮ್ ನಮ್ಮ ಮನೆಯವ್ರು ಕರೀಲಿಲ್ಲ ಅಂದರೆ ಅವನೇ ಕರೀತಾನೆ. ನನ್ನ ಕೈ ಏನು ಕಾಯಲ್ಲ ಅವನು, ಅವನೇ ಮಿಷಿನ್ ಹಾಕ್ಬಿಟ್ಟು ಹಾಲೆಲ್ಲ ಕರ್ಕೊಡ್ತಾನೆ. ಇಷ್ಟು ಸಾಕಲ್ವ ನಮಗೆ, ಮಕ್ಕಳನ್ನ ಸಾಕಿದ್ಕೂ ಪ್ರಯೋಜನ ಆಗುತ್ತೆ ಅಲ್ವಾ. ಸುಮ್ಮನೆ ಇವಾಗ ಅವ್ರಿಗೆ ಉಣ್ಣೋಕ್ಕೆ ತಿನ್ನೋಕ್ಕೆ ಕಮ್ಮಿ ಮಾಡಬಾರ್ದು, ಆದರೆ ಕೆಲಸಕ್ಕೆ ನೋಡಿ ಎಷ್ಟು ಚೇಷ್ಟೆ ಮಾಡ್ತಾನೆ ಅಂತ ವಿಡಿಯೋ ಮಾಡೋವಾಗ. ಚೇಷ್ಟೆ ಅಂದರೆ ಚೇಷ್ಟೆ. ಆಮೇಲೆ ನಮ್ಮ ಯಜಮಾನ್ರು ನಾನು ಕಟ್ ಮಾಡಿಬಿಟ್ಟು ಹಾಕ್ತೋ, ನೀನು ಹೋಗಪ್ಪ ನಾಷ್ಟ ಮಾಡ್ಕೊ ಅಂತ. ಆಗಲೇ 10:30 ಆಗಿತ್ತು ನಾವು ನೇಪಿಯರ್ ಕುಯ್ಕೊಂಬಂದು ಚಾಪ್ ಕಟ್ರು ಮಾಡೋ ಅಷ್ಟರಲ್ಲಿ. ಟೆರಸ್ ಮೇಲೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಮಳೆ ಬರ್ತಾಯಿದೆ, ಮಳೆ ಸೌಂಡ್ ಕೇಳಿಸ್ತಾ ಇದೆ ಅಲ್ವಾ ನಿಮಗೆ. ಚಾಪ್ ಕಟ್ರೆಲ್ಲ ಮಾಡಿಬಿಟ್ಟು ಹಸ್ಗಳಿಗೆಲ್ಲ ಹಾಕ್ಬಿಟ್ಟು ಬೇಗ ರೆಡಿ ಆಗ್ಬಿಟ್ಟು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನಮ್ಮ ಮನೇಲಿ ಟೂ ವೀಲರು ಇದೊಂದು ಆಟೋ ಬಿಟ್ಟರೆ ಯಾವುದೂ ಇಲ್ಲ, ಇವೆರಡೇ ಇರೋದು. ಇದು ಹಸ್ಗಳಿಗೆ ಮೇವು ಥರನ ಅಂದ್ಬಿಟ್ಟು ಸೆಕೆಂಡ್ ಹ್ಯಾಂಡಲ್ಲಿ ತೊಗೊಂಡಿದ್ವಿ. ನಾವು ನಮ್ಮ ಮನೇಲಿ ಏನಿರುತ್ತೋ ಅದರಲ್ಲೇ ಹೋಗೋದ್ರೆ ಖುಷಿ ಅಲ್ವಾ ನಮ್ಮದು ಅಂತ, ಅದಕ್ಕೆ ನಾವು ಆಟೋದಲ್ಲೇ ಹೋಗೋಣ ಬಾರಪ್ಪ ಅಂತ ಅಂದು. ಕಾರ್ ತಗೊಳ್ಳೋ ಅಂಥ ಶಕ್ತಿ ನಮಗಿನ್ನೂ ಭಗವಂತ ಕೊಟ್ಟಿಲ್ಲ. ದೇವಸ್ಥಾನದ ಬಗ್ಗೆ ನಾನು ನಿಮ್ಮ ಹತ್ರ ಸ್ವಲ್ಪನಾದರೂ ಸತ್ಯ ಹಂಚ್ಕೊಳ್ಳೋಣ ಅಂತ ಇಷ್ಟಪಡ್ತೀನಿ. ನನಗೆ ಮೊದಲನೇ ಪಾಪು ಹೆಣ್ಣು ಪಾಪು ಆಗಿತ್ತು. ಅವಾಗ ನಮ್ಮ ಅಜ್ಜಿಗೆ ಇಷ್ಟ ಇರಲಿಲ್ಲ. ಇಷ್ಟ ಇರಲಿಲ್ಲ ಅಂದರೆ ನಮ್ಮ ಫ್ಯಾಮಿಲೀಲಿ ಸ್ವಲ್ಪ ಹೆಣ್ಮಕ್ಳು ಜಾಸ್ತಿ ಆಗಿದ್ದರು. ಅಯ್ಯೋ ಇದು ಹೆಣ್ಣೇನಾ ಅಂತ ಅಂದ್ಬಿಟ್ರು ನಮ್ಮ ಯಜಮಾನ್ರ ಹತ್ರ. ಆವಾಗ ನಮ್ಮ ಯಜಮಾನ್ರು ನನಗೂ ಸ್ವಲ್ಪ ಬೇಜಾರಾಗಿದ್ದು ಉಂಟು. ಆದರೆ ಮನೆಗೆ ಬಂದಮೇಲೆ ಚೆನ್ನಾಗೇ ನೋಡ್ಕೊಂಡ್ರು, ಆ ಥರ ಏನು ಭೇದ ಭಾವ ಮಾಡಲಿಲ್ಲ.
ನನಗದೊಂದು ಸ್ವಲ್ಪ ಕೊರಗಿತ್ತು, ಹೆಣ್ಮಗು ಆಗೈತೆ ಅಂದ್ಬಿಟ್ಟು ನಮ್ಮ ಅಜ್ಜಿಗೆ ಖುಷಿ ಇಲ್ವಲ್ಲಪ್ಪ ಅನ್ನೋ ಥರ ನಂಗೆ ಬೇಜಾರಾಗಿತ್ತು. ಇವಾಗ ಅದೇ ಬೇಜಾರಲ್ಲಿ ನಾನು ಎರಡನೇ ಪಾಪುಗೆ ದೇವಸ್ಥಾನಕ್ಕೆ ಬಂದೆ, ಪೂಜೆ ಮಾಡಿಸ್ಕೊಂಡು 3 ವಾರ ನಾನು ಮರೆ ನೀರು ಇಸ್ಕೊಂಡೆ. ಇವಾಗ ಪೂಜೆ ಮಾಡ್ತಾರೆ ನೋಡಿ, ಇವರೇ ನನಗೆ ಮರೆ ನೀರು ಉಯ್ದಿರೋದು.
ಒಂದು ಹಾಕ್ಬಿಟ್ಟು ಒಂದು ಎತ್ಕೊಳ್ಳೋದ.
ನಮ್ಮ ಯಜಮಾನ್ರು ಹೇಳ್ತಾರೆ ಇವಾಗ ನೋಡಿ, ಇಷ್ಟುದ್ದ ಆಗ್ಬಿಟ್ಟಾನ ಅಂತ ಹೇಳ್ತಾರೆ ಅವರು.
ಹ್ಞೂ, ಮರೆ ನೀರು ಇದ್ದಿದ್ರಲ್ಲ ನೋಡ್ರಿ ಹಂಗಾಗವನೆ. ಹ್ಞೂ.
ಶ್ರಾವಣ ಬಂತು ಅಂದರೆ ಅದ್ದೂರಿ ಪೂಜೆ ಆಗುತ್ತೆ. ಇವಾಗ ಅಂದರೆ ಶನಿವಾರ ಅಲ್ವಾ, ವಾರದ ಪೂಜೆ ಸಿಂಪಲಾಗಿರುತ್ತೆ. ಆದರೂ ನೋಡಿ ಜನ ಎಷ್ಟು ಜನ ಇದ್ದಾರೆ ಅಂತ. ಸತ್ಯವಾದ ದೇವರಿದು. ಇವಾಗ ನನ್ನ ಮಗ ಹುಟ್ಟು 14 ವರ್ಷ ಆಗೈತೆ. 14 ವರ್ಷದ ಹಿಂದೆ ನಾನು ಕಣ್ಣೀರು ಇಟ್ಟಿರೋದು ಅಂದರೆ ನಮ್ಮ ಅಪ್ಪನ ಮುಂದೆ ಒಂದೇ ಸಲ ನಾನು ಕಣ್ಣೀರು ಇಟ್ಟಿರೋದು. ಆದರೆ ನನ್ನ ಇವತ್ತವರೆಗೂ ನಾನು ಕಾಪಾಡ್ತಾ ಇದ್ದಾನೆ ನಿಜವಾಗ್ಲೂ. ನಾನು ಇವತ್ತು ಆ ದೇವ್ರ ಹತ್ರ ಬೇಡ್ಕೊಳ್ಳೋದೊಂದೇ, ನನಗೆ ಕೊಟ್ಟಿರೋ ಕಷ್ಟ, ನನಗೆ ಬಂದಿದ್ದ ಕಷ್ಟ ಬೇರೆ ಯಾರಿಗೂ ಕೊಡಬೇಡ ಕಣಪ್ಪ ಹೆಣ್ಮಕ್ಳಿಗೆ ಅಂತ ನಾನು ಕೇಳ್ಕೊತೀನಿ. ಯಾಕೆಂದರೆ ಅಷ್ಟು ಸತ್ಯವಂತ ಇವನು. ಬೇರೆ ಯಾವ ಹೆಣ್ಮಕ್ಳಿಗೂ ನಮ್ಮ ಕಷ್ಟ ಬರೋದು ಬೇಡ, ಚೆನ್ನಾಗಿರ್ಬೇಕು ಹೆಣ್ಮಕ್ಳು. ಶ್ರಾವಣದಲ್ಲಿ ಮರಿಗಳೆಲ್ಲ ಕಡಿತಾರೆ, ಅವ್ರ ಶಕ್ತಿ ಅನುಸಾರ ಮಾಡ್ಕೋತಾರೆ. ಇದಾಗ ತೇರು ತಗೊಂಡು ಮನೆಗೆ ತೊಗೊಂಡು ಹೋಗ್ತೀವಿ. ನೋಡಿ, ಇದು ಆಂಜನೇಯನ ದೇವಸ್ಥಾನ, ರಂಗನಾಥ ಸ್ವಾಮಿ ಬೆಟ್ಟದಿಂದ ಕೆಳಗಡೆ ಐತೆ ಇದು. ನೋಡಿ, ಇದು ಬೆಟ್ಟದ ಮೇಲೆ ನೋಡಿ ಈ ಥರ ಅದೆಲ್ಲ ಚೌಟ್ರಿ. ಈಗ ಶ್ರಾವಣದಲ್ಲಿ ಅಡುಗೆ ಮಾಡ್ಕೊತಾರಲ್ವ, ಅದೆಲ್ಲ ರೂಮ್ಗಳಿದ್ದಾವೆ. ನೋಡಿ ಎಷ್ಟು ವಿಶಾಲವಾಗೈತೆ ನಮ್ಮ ದೇವಸ್ಥಾನ. ನಮ್ಮ ರಂಗಪ್ಪ ಎಷ್ಟು ಚೆನ್ನಾಗಿ ಕುಂತಾನೆ ಬೆಟ್ಟದ ಮೇಲೆ. ಬೆಟ್ಟದ ರಂಗನಾಥ ಸ್ವಾಮಿ ಅಂತ ಇದ್ರ ಹೆಸರು.
ನೋಡಿ, ಇಲ್ಲಿಂದ ಮೇಲಕ್ಕೆ ಹೋದರೆ ರಂಗನಾಥ ಸ್ವಾಮಿ ಬೆಟ್ಟ, ಅಲ್ಲಿಂದ ಕೆಳಗಡೆ ಬಂದರೆ ಆಂಜನೇಯನ ದೇವಸ್ಥಾನ.
ನನ್ನ ದುಃಖ ಏನಿದ್ರು ಈ ನಮ್ಮ ಅಪ್ಪನ ಹತ್ರ ಕೇಳ್ಕೊತೀನಿ. ನಿಜವಾಗ್ಲೂ ನನಗೆ ಎಷ್ಟು ಕಷ್ಟದಲ್ಲಿ ನಾನು ಪಾರು ಮಾಡಿದ್ದಾನೆ ಅಂತ ನನಗೆ ಗೊತ್ತು. ನಿಜವಾಗ್ಲೂ ನಿಮ್ಮೆಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತಲೇ ನಾನು ಮನಸ್ಫೂರ್ತಿ ಕೇಳ್ಕೊತೀನಿ. ನನ್ನ ತಂಗಿ ಆರಿಸ್ಕೊಂಡಿದ್ಲಂತೆ ದೇವಸ್ಥಾನಕ್ಕೆ ಬರ್ತೀನಪ್ಪ ಗಂಡು ಪಾಪು ಆದರೆ ಅಂತ. ಇವಾಗ ಅದನ್ನು ಮುಗಿಸ್ಕೊಂಡು ಹೋಗ್ತಾಯಿದ್ದೀವಿ. ಆದರೆ ನನ್ನ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಮನೆಗೆ ಬಂದ್ವಿ ನೋಡಿ.
ನನಗಂತೂ ನಮ್ಮ ರಂಗಪ್ಪನ ತಕ್ಕ ಹೋಗಿ ಬಂದ್ಬಿಟ್ರೆ ನನಗೆ ಮನಸ್ಸೆಲ್ಲ ಹಗುರ ಆಗ್ಬಿಟ್ಟಿರ್ತದೆ. ಯಾಕಂದರೆ ನನ್ನ ಮನಸ್ಸಲ್ಲಿರೋ ದುಃಖನೆಲ್ಲ ಅವನ ಹತ್ರ ಹೇಳ್ಕೊಂಡು ಬಂದಿರ್ತೀನಿ, ಕಾಪಾಡ್ತಾನೆ ಅಂತ ಒಂದು ನಂಬಿಕೆ ನನಗೆ. ಬನ್ನಿ ಒಂದು ಸಲ ನಮ್ಮ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಬಂದೋದ್ರೆ ಏನು ತಪ್ಪೇನಿಲ್ಲ. ಬಂದು ಒಂದು ಸಲ ಪೂಜೆ ಮಾಡಿಸ್ಕೊಂಡು ಹರ್ಸ್ಕೊಂಡು ಹೋಗಿ. ಯಾರಿಗೆಲ್ಲ ಗಂಡು ಮಕ್ಕಳು ಬೇಕು ಅಂತ ನಿಜವಾಗ್ಲೂ ನೀವು ಒಂದು ಹರಕೆ ಕಟ್ಕೊಂಡು ಹೋಗ್ರಿ, ನಿಮ್ಗೆ ದೇವ್ರು ಖಂಡಿತ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾ ನಾನು ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Okay, bye, thank you all.